ಇವತ್ತಿನ ವಿಡಿಯೋ ನೋಡಿ ನೀವು ಶಾಕ್ ಆಗೋದು ಗ್ಯಾರಂಟಿ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಫುಲ್ ವಿಡಿಯೋ ನೋಡಿ ಎಲ್ಲರಿಗೂ ನಮಸ್ಕಾರ ನಮ್ಮ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ ಬನ್ನಿ ಇವತ್ತಿನ ಮೊದಲನೇ ಟಿಪ್ಸ್ ಅನ್ನ ತಗೊಂಡಿದ್ದೀನಿ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿದೀನಿ ನಿಮ್ಮ ಹತ್ರ ಯಾವ್ದು ನ್ಯೂಸ್ ಪೇಪರ್ ಇದ್ರೆ ಚೆನ್ನಾಗಿರುತ್ತೆ ನೋಡಿ ನ್ಯೂಸ್ ಪೇಪರ್ ಅನ್ನ ಈ ನೀರಲ್ಲಿ ಚೆನ್ನಾಗಿ ಅದ್ದಿ ಒಂದ್ ರೌಂಡ್ ಈ ತರ ಹಿಂಡ್ ಬಿಡಿ ಈ ಹಿಂದಿರುವ ಪೇಪರ್ ಅನ್ನ ಒಂದ್ ಬೌಲಲ್ಲಿ ಹಾಕಿ ಫ್ರಿಡ್ಜ್ ಅಲ್ಲಿ ಇಡೋದ್ರಿಂದ ಫ್ರಿಡ್ಜ್ ಅಲ್ಲಿರುವ ಬ್ಯಾಡ್ ಸ್ಮೆಲ್ ಎಲ್ಲ ಎಳ್ಕೊಂಡ್ ಬಿಡುತ್ತೆ ಟ್ರೈ ಮಾಡಿ ನೋಡಿ ಸ್ನೇಹಿತರೆ ಇದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಬನ್ನಿ ನೆಕ್ಸ್ಟ್ ಟಿಪ್ಸ್ ಅನ್ನ ನೋಡ್ಕೊಂಡ್ ಬರೋಣ ಒಂದ್ ಟಿಶ್ಯೂ ಪೇಪರ್ನ ಡಬಲ್ ಫೋಲ್ಡ್ ಮಾಡ್ಕೊಂಡಿದೀನಿ ಸ್ವಲ್ಪ ಅಕ್ಕಿನ ಹಾಕಿದೀನಿ ಇದನ್ನ ಈ ರೀತಿ ಗಂಟ್ ರೀತಿಯಾಗಿ ಈ ತರ ಫೋಲ್ಡ್ ಮಾಡಿ ಒಂದ್ ರಬ್ಬರ್ ಬ್ಯಾಂಡ್ ಅನ್ನ ಹಾಕಿ ಒಂದ್ ಗಂಟ್ ರೆಡಿ ಮಾಡ್ಕೊಳ್ಳಿ ಇದು ಸಕ್ಕರೆಗೆ ಉಪ್ಪಿಗೆ ರೌಳ್ಸುತ್ತಲ್ಲ ನೀರಿನ ಅಂಶ ಆಗುತ್ತಲ್ಲ ಅದು ಯಾವುದು ಆಗಬಾರ್ದು ಅಂದರೆ ಈ ಗಂಟನ್ನು ಸಕ್ಕರೆ ಒಳಗೆ ಅಥವಾ ಉಪ್ಪಿನೊಳಗೆ ಹಾಕಿದ್ರೆ ರೌಳ್ಸಲ್ಲ ಡ್ರೈ ಆಗಿರುತ್ತೆ ಸಕ್ಕರೆ ಟ್ರೈ ಮಾಡಿ ನೋಡಿ ಸ್ನೇಹಿತರೆ ಮತ್ತೆ ಒಂದು ಟಿಶ್ಯೂ ಪೇಪರ್ ತೊಗೊಂಡಿದ್ದೀನಿ ಇದಕ್ಕೆ ಕಲ್ಲುಪ್ಪನ ಹಾಕಿದ್ದೀನಿ ಸ್ವಲ್ಪ ಕಲ್ಲುಪ್ಪನ ಹಾಕಿ ಚೆನ್ನಾಗಿ ಈ ಥರ ಫೋಲ್ಡ್ ಮಾಡಿಕೊಂಡು ಮತ್ತೆ ಒಂದು ರಬ್ಬರ್ ಬೆಂಡನ್ನು ಹಾಕಿ ಈ ಥರ ಸುತ್ತಿದ್ದೀನಿ ನೋಡಿ ಈಗ ಇದು ಧನಿಯಾ ಪೌಡರ್ ಅಥವಾ ಚಿಲ್ಲಿ ಪೌಡರ್ ಡ್ರೈ ಆಗಿರ್ಬೇಕಂದ್ರೆ ಉಪ್ಪನ್ನು ಈ ರೀತಿ ಹಾಕೋದ್ರಿಂದ ಮತ್ತೆ ಹುಳ ಕೂಡ ಹೊಡೆಯೋದಿಲ್ಲ ಇದ್ರ ಜೊತೆಗೆ ಸ್ವಲ್ಪ ಕಾಳುಮೆಣಸು ಕೂಡ ಹಾಕ್ಬೋದು ನೀವು ಟ್ರೈ ಮಾಡಿ ನೋಡಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ ನಾನಿಲ್ಲಿ ಜೀನ್ಸ್ ಪ್ಯಾಂಟ್ ತೊಗೊಂಡಿದ್ದೀನಿ ಜೀನ್ಸ್ ಪ್ಯಾಂಟಿಗೆ ಏನಾದರೂ ನಾವು ಒಂದೆರಡು ಹೊಲಿಗೆ ಸ್ಟಿಚ್ ಮಾಡಬೇಕು ಒಂದು ಸ್ವಲ್ಪ ಏನಾದರೂ ಬಟನ್ ಏನಾದರೂ ಕಿತ್ತೋಗಿದೆ ಅಂದರೆ ಈ ರೀತಿ ಸೂಜಿ ಒಳಗಡೆ ಹೋಗೋದಿಲ್ಲ ತುಂಬ ಗಟ್ಟಿ ಅನಿಸುತ್ತೆ ಸೂಜಿ ಎಲ್ಲ ಈ ಒಂದು ತುಂಬ ಅಂತ ಹೇಳ್ತೀವಲ್ಲ ಸೂಜಿ ತುಂಬು ಅದು ಸ್ವಲ್ಪ ಶಾರ್ಪ್ ಇರೋದಿಲ್ಲ ಈ ರೀತಿಯಾಗಿ ಶಾರ್ಪ್ ಮಾಡ್ಕೊಳ್ಳಿ ನಿಮ್ಮ ಹತ್ರ ಟೀ ಸೋಸೋದು ಸ್ಟೀಲ್ ಆಗಿರ್ಬೋದು ಈ ರೀತಿ ಆಗಿರೋದು ಫಿಲ್ಟರ್ ಮಾಡೋದು ಏನಾದ್ರೂ ಸ್ಟೀಲ್ ಇಂದ ಈ ರೀತಿ ಚೆನ್ನಾಗಿ ಉಜ್ಬಿಡಿ ಸ್ವಲ್ಪ ಹೊತ್ತು ಈ ರೀತಿ ಸ್ವಲ್ಪ ಹೊತ್ತು ಉಜ್ಜೋದ್ರಿಂದ ಸೂಜಿ ಎಂತದೇ ಜೀನ್ಸ್ ಪ್ಯಾಂಟ್ ಗಟ್ಟಿ ಇರಲಿ ಚೆನ್ನಾಗಿ ಹೊಲಿಬೋದು ನೀಟಾಗಿ ಚುಚ್ಕೊಂಡ್ಬರುತ್ತೆ ಬರುತ್ತೆ ಟ್ರೈ ಮಾಡಿ ನೋಡಿ ಸೂಜಿ ತುಂಬ ಏನಾದ್ರೂ ಸ್ವಲ್ಪ ಶಾರ್ಪ್ ಕಡಿಮೆ ಇದೆ ಅಂದ್ರೆ ಈ ರೀತಿಯಾಗಿ ನೀವು ಮಾಡಬಹುದು ನಾನಿಲ್ಲಿ ನುಗ್ಗೆ ಸೊಪ್ಪನ್ನು ತಗೊಂಡಿದ್ದೀನಿ ಎಳೆ ನುಗ್ಗೆ ಸೊಪ್ಪು ಈ ಎಳೆ ಸೊಪ್ಪು ತುಂಬಾ ರುಚಿಯಾಗಿರುತ್ತೆ ಇದನ್ನ ಚೆನ್ನಾಗಿ ಎಲೆ ಎಲೆಯಾಗಿ ಬಿಡಿಸ್ಬೇಕಂದ್ರೆ ನೋಡಿ ಕಾಟನ್ ಬಟ್ಟೆಯಲ್ಲಿ ಗಾಳಿ ಹೋಗದ ಹಾಗೆ ಈ ರೀತಿ ಚೆನ್ನಾಗಿ ಸುತ್ತಿ ಒಂದು ಬ್ಯಾಗ್ ಒಳಗಡೆ ಈ ರೀತಿ ಸುತ್ತಿ ಒಂದು ಮೂರು ಅವರ್ ಚೆನ್ನಾಗಿ ಇಟ್ಬಿಡಿ ಮೂರು ಅವರ್ ನಾಲ್ಕು ಅವರ್ ಇಟ್ಟ ತಕ್ಷಣ ನಾನು ತೋರಿಸ್ತಾ ಇದ್ದೀನಿ ಸ್ವಲ್ಪ ಈ ಒಂದು ಶೆಕೆ ತರ ಬರುತ್ತೆ ನೀರು ಬಿಟ್ಕೊಂಡಂಗೆ ಆಗುತ್ತೆ ನೋಡಿ ಎಲ್ಲ ಎಲೆಗಳೆಲ್ಲ ಬಿಟ್ಕೊಂಡಿದೆ ಇವಾಗ ಈ ರೀತಿ ನಾವು ಇದರಲ್ಲೇ ನೀಟಾಗಿ ಕೊಡ್ಬೋದು ಬರೀ ಎಲೆಯಲ್ಲೆನೆ ಎಲೆಯಲ್ಲೆನೆ ಬಿಟ್ಕೊಂಬಿಡುತ್ತೆ ನಾನು ಎಳೆ ಸೊಪ್ಪು ಸೊಪ್ಪಾಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ಇದೆ ಒಂದು ಮುಕ್ಕಾಲು ಭಾಗದಷ್ಟು ಎಲೆಯೆಲ್ಲ ಉದುರಿದೆ ನೋಡ್ತಾ ಇರ್ಬೋದು ಬ್ಯಾಗ್ ಒಳಗಡೆ ಎಲೆಯೆಲ್ಲ ನೀಟಾಗಿ ಉದುರ್ಕೊಂಡಿದೆ ಈ ರೀತಿ ಸುಲಭವಾಗಿ ನುಗ್ಗೆ ಸೊಪ್ಪನ್ನು ನಾವು ರೆಡಿ ಮಾಡ್ಕೊಳ್ಬೋದು ಇಲ್ಲಾಂದರೆ ಒಂದು ಅರ್ಧ ಗಂಟೆ ಆಗುತ್ತೆ ನುಗ್ಗೆ ಕ ನುಗ್ಗೆ ಸೊಪ್ಪನ್ನು ಬಿಡಿಸೋಕ್ಕೆ ಸುಮ್ಮನೆ ಕೈಯಲ್ಲಿ ಮುಟ್ಟಿದರೆ ಸಾಕು ಎಲ್ಲ ಎಲೆಗಳೆಲ್ಲ ಉದುರು ಬಿಡುತ್ತೆ ಇದು ಸ್ವಲ್ಪ ಬಲ್ತಿಲ್ಲ ಎಳೆಯದಾಗಿರೋದ್ರಿಂದ ಒಂದು ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಉಳ್ಕೊಂಡ್ಬಿಡುತ್ತೆ ಎಲೆಗಳು ನೋಡಿ ಸುಮಾರು ಎಲ್ಲ ಬಿಡುತ್ತೆ ಇವಾಗ ಇದರಲ್ಲಿ ಕೆಲವೊಂದು ಕೆಲವೊಂದು ಕಡ್ಡಿ ಇರುತ್ತೆ ಈ ರೀತಿಯಾಗಿ ಒಂದು ಏನಾದರೂ ಒಂದು ಬುಟ್ಟಿ ಇದ್ದರೆ ಇದರಲ್ಲಿ ಹಾಕ್ಬಿಟ್ಟು ನೀಟಾಗಿ ಈ ಒಂದು ಕಡ್ಡಿಗಳನ್ನೆಲ್ಲ ತೆಗಿಬೋದು ಈ ವಿಧಾನದಲ್ಲಿ ನುಗ್ಗೆ ಸೊಪ್ಪನ್ನ ಬಿಡಿಸೋದ್ರಿಂದ ತುಂಬ ಯೂಸ್ ಆಗುತ್ತೆ ಟ್ರೈ ಮಾಡಿ ನೋಡಿ ಮತ್ತೆ ಈ ನುಗ್ಗೆ ಸೊಪ್ಪಲ್ಲಿ ನೀವು ಬರೀ ಬಸರ್ ಮತ್ತೆ ಪಲ್ಯಗಳನ್ನು ಎಗ್ ಬುರ್ಜಿಗಳನ್ನು ಮಾಡಿರ್ತೀರಾ ಇದರಲ್ಲಿ ಸಾಕಷ್ಟು ಖಾದ್ಯಗಳನ್ನು ಮಾಡಬಹುದು ನುಗ್ಗೆ ಸೊಪ್ಪು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ನಾವು ಈ ನುಗ್ಗೆ ಬಳಸಿ ಎರಡು ರೆಸಿಪಿನ ಈ ಟಿಪ್ಸ್ ಚಾನಲಲ್ಲಿ ಶೇರ್ ಮಾಡ್ತಿದ್ದೀನಿ ಬನ್ನಿ ಯಾವೆಲ್ಲ ರೆಸಿಪಿ ಅಂತ ನೋಡ್ಕೊಂಬರೋಣ ನೋಡಿ ಇವಾಗ ನುಗ್ಗೆ ಸೊಪ್ಪನ್ನು ಒಂದು ಬೇಷನಲ್ಲಿ ನೀರು ಹಾಕಿ ಚೆನ್ನಾಗಿ ತೊಳೆದಿದ್ದೀನಿ ಇದರಲ್ಲಿ ಒಂದು ಅರ್ಧ ಅರ್ಧ ಮಾಡಿಕೊಂಡು ಒಂದು ರೆಸಿಪಿಗೆ ಸಪ್ರೇಟಾಗಿ ರೆಡಿ ಇದ್ದೀನಿ ಎಷ್ಟು ನೀವು ಒಂದು ಎರಡು ಮೂರು ಕಟ್ ತೊಗೊಳ್ಳಿ ಎಷ್ಟು ಕಾಣಿಸುತ್ತೆ ಸೊಪ್ಪು ನಮಗೆ ಬೆಂದ ಮೇಲೆ ಸ್ವಲ್ಪನೇ ಆಗುತ್ತೆ ಇವಾಗ ನೋಡಿ ನುಗ್ಗೆ ಸೊಪ್ಪನ್ನ ಚೆನ್ನಾಗಿ ತೊಳೆದಿದ್ದೀನಿ ಈಗ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ಸ್ವಲ್ಪ ಡ್ರೈ ಮಾಡ್ಕೊಳ್ಳೋಣ ಇದು ಸ್ವಲ್ಪ ಒಣಗಲಿ ಅಲ್ಲಿವರೆಗೂ ಒಂದು ಸಿಂಪಲ್ ಆಗಿರುವ ರೆಸಿಪಿ ನೋಡ್ಕೊಂಬರೋಣ ಒಂದು ಫ್ಯಾನ್ ಹಾಕಿದರೆ ಸಾಕು ಸ್ವಲ್ಪ ಡ್ರೈ ಆಗುತ್ತೆ ಸ್ವಲ್ಪ ಡ್ರೈ ಆದರೆ ಸಾಕು ನಮ್ಮ ರೆಸಿಪಿಗೆ ರೆಡಿ ಆಗುತ್ತೆ ಇದು ಈಗ ನೋಡಿ ಇನ್ನೊಂದು ಸ್ವಲ್ಪ ನುಗ್ಗೆ ಸೊಪ್ಪು ಉಳಿದಿತ್ತು ಅದನ್ನು ಚೆನ್ನಾಗಿ ಇದ್ದೀನಿ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ತೊಳ್ಕೊಂಬಿಡೋಣ ಯಾಕಂದರೆ ಮೊದಲು ನಾವು ನುಗ್ಗೆ ಸೊಪ್ಪನ್ನು ಇದನ್ನು ತೊಳ್ದಿರಲ್ಲ ಈ ರೀತಿಯಾಗಿ ಸ್ವಲ್ಪ ಅರಿಶಿನ ಉಪ್ಪು ಹಾಕಿದರೆ ಚೆನ್ನಾಗಿ ಕ್ಲೀನ್ ಆಗುತ್ತೆ ಈಗ ನೋಡಿ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ ಈಗ ನೋಡಿ ಒಂದು ಬಿಲ್ಲೆ ಗಾತ್ರದ ಶುಂಠಿನ ಉದ್ದಕ್ಕೆ ಕಟ್ ಮಾಡಿ ಹಾಕಿದ್ದೀನಿ ಒಂದು ಮೂರಿಂದ ನಾಲ್ಕು ಹಸಿಮೆಣಸಿನಕಾಯಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ತಾ ಇದ್ದೀನಿ ಒಂದು ಮೂರು ಬೆಳ್ಳುಳ್ಳಿ ಹಾಕಿದ್ದೀನಿ ಬೆಳ್ಳುಳ್ಳಿ ಎಸಳುಗಳನ್ನು ಸ್ವಲ್ಪ ಜೀರಿಗೆ ಒಂಚೂರು ಉಪ್ಪನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಒಂದು ಪೇಸ್ಟ್ ಮಾಡಿ ಪೇಸ್ಟ್ ರೀತಿ ರುಬ್ಕೊಂಬರೋಣ ಇವಾಗ ನೋಡಿ ರುಬ್ಬಿರುವ ಪೇಸ್ಟ್ ರೆಡಿ ಇದೆ ಬೆಳಗ್ಗೆ ಲಂಚ್ ಬಾಕ್ಸಿಗೆ ಒಂದು ಒಳ್ಳೆ ರೆಸಿಪಿ ಮಾಡ್ಬೋದು ನೋಡಿ ಒಂದು ಕಡಾಯಿ ತೊಗೊಂಡಿದ್ದೀನಿ ಕಡಾಯಿಗೆ ಒಂದೆರಡರಿಂದ ಮೂರು ಚಮಚ ಎಣ್ಣೆಗೆ ಚೆನ್ನಾಗಿ ಕಾದ ಮೇಲೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕಿ ಈ ರುಬ್ಬಿರುವ ಪೇಸ್ಟನ್ನು ಹಾಕಿ ಚೆನ್ನಾಗಿ ಹಸಿ ಅಂಶ ಹೋಗೋವರೆಗೂ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ ಮೀಡಿಯಮ್ ಆಗಿ ಸ್ಟವ್ ಉರಿಯನ್ನು ಇಟ್ಕೊಂಡು ಇದನ್ನು ಚೆನ್ನಾಗಿ ನಾವು ಸ್ವಲ್ಪ ಹಸಿ ಅಂಶ ಹೋಗೋವರೆಗೂ ಇದನ್ನು ಫ್ರೈ ಮಾಡಿಕೊಳ್ಬೇಕು ನಂತರ ಸ್ವಲ್ಪ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಇದು ನೋಡೋಕ್ಕೆ ತುಂಬ ಸಿಂಪಲ್ ರೆಸಿಪಿ ಆಗಿದ್ದರೂ ತಿನ್ನೋಕ್ಕೆ ಎಷ್ಟು ರುಚಿಯಾಗಿರುತ್ತೆ ಡಿಫ್ರೆಂಟ್ ರುಚಿ ಇರುತ್ತೆ ಸ್ನೇಹಿತರೆ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅದು ಈ ಒಂದು ಚಳಿಗಾಲದಲ್ಲಿ ಸೊಪ್ಪು ತಿನ್ನೋದ್ರಿಂದ ಒಂದು ಸ್ವಲ್ಪ ಹೀಟ್ ಆಗುತ್ತೆ ಬಾಡಿಗೆಲ್ಲ ಮಕ್ಕಳಿಗೂ ಕೂಡ ತುಂಬ ಒಳ್ಳೆಯದು ಬುದ್ಧಿಶಕ್ತಿ ಹೆಚ್ಚಿಸುತ್ತೆ ಈ ಸೊಪ್ಪು ಈ ರೀತಿ ಲಂಚ್ ಬಾಕ್ಸ್ ರೆಸಿಪಿ ಮಾಡಿಕೊಡ್ಬೋದು ನೋಡಿ ತಣ್ಣಗೆ ಉದುರುದ್ರಾಗಿರುವ ಅನ್ನವನ್ನು ಇದ್ದೀನಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಎರಡು ನಿಮಿಷದಲ್ಲಿ ಈ ನುಗ್ಗೆ ಸೊಪ್ಪಿನ ಬಾತ್ ರೆಡಿ ಮಾಡ್ಬೋದು ಅನ್ನ ರೆಡಿ ಇದ್ದರೆ ನೋಡಿ ಎಷ್ಟು ಗ್ರೀನ್ ಗ್ರೀನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನೀವು ಕೂಡ ಒಮ್ಮೆ ಈ ಬಾತನ್ನು ಟ್ರೈ ಮಾಡಿ ನೋಡಿ ತುಂಬ ರುಚಿಯಾಗಿರುತ್ತೆ ಮತ್ತೆ ಒಂದು ಕಮೆಂಟ್ ಹಾಕ್ತೀರಾ ನೋಡಿ ಬಿಸಿ ಬಿಸಿಯಾದ ನುಗ್ಗೆ ಸೊಪ್ಪಿನ ಬಾತ್ ತುಂಬ ಚೆನ್ನಾಗಿ ರೆಡಿಯಾಗಿದೆ ರುಚಿಕರವಾಗಿತ್ತು ಮತ್ತು ಜಾಸ್ತಿ ಮಸಾಲ ಕೂಡ ಇರೋಲ್ಲ ಸಿಂಪಲ್ ಆಗಿರುತ್ತೆ ಸ್ನೇಹಿತರೆ ನೋಡಿದ್ರಲ್ಲ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಬನ್ನಿ ನುಗ್ಗೆ ಸೊಪ್ಪಿನ ಇನ್ನೊಂದು ರೆಸಿಪಿಯನ್ನು ನೋಡ್ಕೊಂಬರೋಣ ನಾನಿಲ್ಲಿ ಒಂದು ಕಡಾಯಿಗೆ ಕಡಲೆ ಬೀಜ ಹಾಕಿದ್ದೀನಿ ಕಡಲೆಬೀಜ ಚೆನ್ನಾಗಿ ಫ್ರೈ ಆಗಬೇಕು ಗರಿಗರಿಯಾಗಿ ಕಡಲೆಬೀಜ ಫ್ರೈ ಆದ ಮೇಲೆ ಸ್ವಲ್ಪ ಉದ್ದಿನಬೇಳೆ ಸ್ವಲ್ಪ ಕಡಲೆಬೇಳೆನ ಹಾಕಿದ್ದೀನಿ ಇದು ಕೂಡ ಅಷ್ಟೇ ಈ ತವಾ ಬಿಸಿಯಾಗಿರೋದ್ರಿಂದ ಕಡಾಯಿ ಬಿಸಿಯಾಗಿರೋದ್ರಿಂದ ಬೇಗ ಕಡಲೆಬೇಳೆ ಫ್ರೈ ಆಗುತ್ತೆ ಮೆಣಸನ್ನು ಕೂಡ ಒಂದು ಮೂರಿಂದ ನಾಲ್ಕು ಹಾಕಿದ್ದೀನಿ ಬೆಳ್ಳುಳ್ಳಿ ಹೆಸಳನ್ನು ಹಾಕಿ ಗರಿಗರಿಯಾಗಿ ಫ್ರೈ ಮಾಡ್ಕೊಳ್ಳೋಣ ನೋಡಿ ಇವಾಗ ಇದು ರೆಡಿ ಇದೆ ಈಗ ನಾವು ನುಗ್ಗೆ ಸೊಪ್ಪು ನಾವು ಒಣಗ್ಸಕ್ಕೆ ಇಟ್ಟಿದ್ದೀವಲ್ಲ ಅದನ್ನು ತೊಗೊಳ್ಳೋಣ ಸ್ವಲ್ಪ ಡ್ರೈ ಆಗಿದೆ ಇವಾಗ ಅದು ಜಾಸ್ತಿನೂ ಡ್ರೈ ಇರಲ್ಲ ನಾವಿಲ್ಲಿ ಫ್ರೈ ಮಾಡ್ತಾ ಇದ್ದೀವಿ ನೋಡಿ ಈಗ ಕೈಗೆ ಅಂಟೋದಿಲ್ಲ ಅಷ್ಟು ಒಂದು ಸ್ವಲ್ಪ ಡ್ರೈ ಆಗಿದೆ ಈಗ ನಾವು ಕಬ್ಬಿಣದ ಹಾಕಿ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಗರಿಗರಿಯಾಗಿ ಫ್ರೈ ಮಾಡ್ಕೊಳ್ಬೇಕು ನಾವು ಸೊಪ್ಪನ್ನು ತೊಳೆದಿರೋದ್ರಿಂದ ನೋಡಿ ಇವಾಗ ಲಾಸ್ಟಲ್ಲಿ ಸ್ವಲ್ಪ ಗರಿ ಗರಿಯಾಗಿದೆ ನಮಗೆ ಈ ಚಟ್ನಿ ಪುಡಿ ಮಾಡೋಕ್ಕೆ ಸಾಕಾಗುತ್ತೆ ನಾವು ಒಂದು ಬೌಲ್ ತುಂಬ ಸೊಪ್ಪು ಹಾಕಿದ್ವಿ ಎಷ್ಟಾಗಿದೆ ನೋಡಿ ನೋಡಿ ಇವಾಗ ರೆಡಿ ಇದೆ ಈಗ ಇದಕ್ಕೆ ಮಿಕ್ಸ್ ಮಾಡಿಕೊಳ್ಳೋಣ ಒಂದು ಕಟ್ಟನ್ನು ರೆಡಿ ಮಾಡಿ ಒಂದು ಕಟ್ಟನ್ನು ಕೂಡ ನಾವು ಹಾಕ್ಬೋದು ಫುಲ್ ಕಟ್ಟನ್ನು ನಾನು ಒಂದು ಕಟ್ಟಲ್ಲಿ ಎರಡು ರೆಸಿಪಿ ಮಾಡಿದ್ದೀನಿ ನೋಡಿ ತುಂಬ ಚೆನ್ನಾಗಿರುತ್ತೆ ಈ ಚಟ್ನಿ ಪುಡಿ ದೋಸೆಗೆ ದೋಸೆ ಜೊತೆಗೆ ಮೇಲ್ ಹಾಕೊಂಡು ತಿಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಹುಣ್ಸೆ ಹಣ್ಣು ಹಾಕ್ತಾ ಇದ್ದೀನಿ ಒಂದು ಬಿಲ್ಲೆ ಗಾತ್ರದ ಹುಣಸೆ ಹಣ್ಣು ಇದನ್ನ ಪುಡಿ ಮಾಡ್ಕೊಳ್ಳೋಣ ಈಗ ನೋಡಿ ಪುಡಿ ರೆಡಿ ಇದೆ ಅನ್ನಕ್ಕೆ ಸ್ವಲ್ಪ ಬಿಸಿ ಅನ್ನ ತುಪ್ಪ ಮತ್ತು ಈ ಚಟ್ನಿ ಪುಡಿ ಹಾಕೊಂಡು ತಿಂದರೆ ಮಸ್ತ್ ಆಗಿರುತ್ತೆ ಇದನ್ನ ಚಪಾತಿಗೂ ಕೂಡ ತಿನ್ಬೋದು ಈಗ ಇದನ್ನ ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ ನಮ್ಮ ಚಟ್ನಿ ಪುಡಿ ರೆಡಿ ಆಯಿತು ದೋಸೆಗಂತೂ ಮಕ್ಕಳಿಗೆ ಇಷ್ಟಪಟ್ಟು ತಿಂತಾರೆ ದೋಸೆ ಮೇಲೆ ಹಾಕೊಂಡು ತಿಂದರೆ ಬೆಳಗ್ಗೆ ತಿಂಡಿಗೆ ದೋಸೆ ಮಾಡಿದ್ವಿ ನಾವು ಕೂಡ ನೋಡಿ ದೋಸೆ ಹಾಕಿ ತಕ್ಷಣ ಈ ಪುಡಿನ ಸ್ವಲ್ಪ ಈ ಥರ ಉದ್ರಿಸ್ಬಿಟ್ಟು ತುಪ್ಪ ಇದ್ದರೆ ತುಪ್ಪ ಅಥವಾ ಎಣ್ಣೆನ ಮೇಲೆ ಹಾಕಿ ಸ್ವಲ್ಪ ಬೇಯಿಸಿದರೆ ಸಾಕು ನೋಡಿ ಗರಿ ಗರಿ ಆಗಿರುವ ಈ ದೋಸೆ ರೆಡಿ ಇದೆ ರುಚಿಕರವಾಗಿರುತ್ತೆ ನೀವು ಕೂಡ ಈ ನುಗ್ಗೆ ಸೊಪ್ಪಲ್ಲಿ ತುಂಬಾ ರೆಸಿಪಿಗಳನ್ನು ಮಾಡ್ಬೋದು ಈ ಒಂದು ನಾವು ಮಾಡಿರುವ ರೆಸಿಪಿನ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಇವತ್ತಿನ ವಿಡಿಯೋಗೊಂದು ಲೈಕ್ ಮಾಡಿ ಈ ವಿಡಿಯೋವನ್ನು ಶೇರ್ ಮಾಡಿ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಮುಂದಿನ ಹೊಸ ಟಿಪ್ಸ್ ಒಂದಿಗೆ ಸಿಗೋಣ ಅಲ್ಲಿಯವರೆಗೂ ಧನ್ಯವಾದಗಳು